ಹಾಯ್, ಹಲೋ, ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾವು ಮಾಡಕ್ ಹೊರಟಿರೋದು ಫ್ರೆಶ್ ಜಿಲೇಬಿ ಮೀನ್ ತವಾ ಫ್ರೈ. I hope ನಿಮಗೆಲ್ಲ ಇವತ್ತಿನ ರೆಸಿಪಿ ಇಷ್ಟ ಆಗುತ್ತೆ ಅಂತೇಳಿ ಅನ್ಕೊಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇನೆ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಿ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ನಾಲ್ಕು ಜಿಲೇಬಿ ಮೀನನ್ನ ನೀಟಾಗಿ ಕ್ಲೀನ್ ಮಾಡಿ ಕಟ್ ಮಾಡಿ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಮಸಾಲ ಚೆನ್ನಾಗಿ ಹಿಡಿಲಿ ಅನ್ನೋ ಕಾರಣಕ್ಕೆ ಮೀನಿನ ಎರಡು ಕಡೆನೂ ಈ ತರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಶ್ ಮೀನುಗಳು ಸಿಗೋದು ತುಂಬಾನೇ ಕಡಿಮೆ, ಎಲ್ಲ ಕಡೆ ಐಸ್ ಮೀನುಗಳನ್ನೇ ಜಾಸ್ತಿ ಮಾರೋದು. ಬಟ್ ಜಿಲೇಬಿ ಮೀನು ವಿಚಾರಕ್ಕೆ ಬಂತಂದ್ರೆ ಎಲ್ಲ ಕಡೆ ಆಲ್ಮೋಸ್ಟ್ ಫ್ರೆಶ್ ಆಗೇ ಸಿಗುತ್ತೆ. ಇವತ್ತು ಫಿಶ್ ಅಲ್ಲಿ ಏನಾದ್ರು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಬೇಗನೆ ಫಿಶ್ ಮಾರ್ಕೆಟಿಗೆ ಹೋಗಿದ್ದೆ. ಅಲ್ಲಿ ನನಗೆ ಜೀವ ಇರೋ ಜಿಲೇಬಿ ಮೀನು ಸಿಕ್ಕಿದ್ರಿಂದ ಇವತ್ತು ನಾವು ಜಿಲೇಬಿ ಮೀನು ತವಾ ಫ್ರೈ ಮಾಡ್ತಾ ಇದೀವಿ. ನೋಡಿ, ಈ ತರ ಎರಡು ಕಡೆ ಕಟ್ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಒಂದು ಮಿಕ್ಸಿ ಜಾರ್ ಇಟ್ಕೊಂಡು ಅದಕ್ಕೆ ಒಂದು ಆರರಿಂದ ಏಳು ಬೆಳ್ಳುಳ್ಳಿ ಪೀಸ್ಗಳು ಹಾಕೊಳ್ತಿದ್ದೀನಿ. ಒಂದು ಇಂಚ್ ಶುಂಠಿ, ಒಂದು ನಾಲ್ಕು ಖಾರ ಇರೋ ಹಸಿಮೆಣಸು, ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು ಐದರಿಂದ ಆರು ಕಾಳು ಮೆಣಸು, ಒಂದು ಕಾಲು ಟೀ ಸ್ಪೂನ್ ಅಷ್ಟು ಜೀರಿಗೆ ಹಾಕೊಂಡಿದ್ದೀನಿ. ಇದನ್ನ ಇವಾಗ ಪೇಸ್ಟ್ ಮಾಡ್ಕೊಳ್ಳೋಣ. ಪೇಸ್ಟ್ ಆಗಿದೆ. ಇವಾಗ ನಾವು ಮೀನಿಗೆ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ಬೌಲ್ ಇಟ್ಕೊಂಡು ಬೌಲ್ಗೆ ಎರಡು ಸ್ಪೂನು ಕಾರ್ನ್ಫ್ಲೋರ್ ಹಾಕಿ, ಒಂದೂವರೆ ಸ್ಪೂನಷ್ಟು ಮೈದಾ ಹಾಕಿ, ಕಾಲು ಟೀ ಸ್ಪೂನ್ ಅರಿಶಿನ ಪುಡಿ ಹಾಕಿ, ಮುಕ್ಕಾಲು ಸ್ಪೂನಷ್ಟು ಧನಿಯಾ ಪುಡಿ ಹಾಕಿ, ಅರ್ಧ ಸ್ಪೂನ್ ಗರಂ ಮಸಾಲ ಹಾಕಿ, ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕೊಂಡಿದ್ದೀನಿ. ಹುಳಿಗೆ ಹುಣಸೆ ರಸ ಹಾಕೊಂಡಿದ್ದೀನಿ. ಅದಾದ್ಮೇಲೆ ಆವಾಗಲೇ ನಾವು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನ ಹಾಕೊಳ್ಳೋಣ. ಈಗ ಇದನ್ನ ಚೆನ್ನಾಗಿ ಈ ತರ ಮಿಕ್ಸ್ ಮಾಡ್ಕೊಳ್ಬೇಕು. ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದೇ ತೆಳ್ಳಗಿತ್ತು, ಅದಕ್ಕೆ ನಾನು ನೀರು ಹಾಕಿಲ್ಲ ಇಲ್ಲಿ. ತವಾ ಫ್ರೈಗೆ ಮಸಾಲ ಸ್ವಲ್ಪ ಗಟ್ಟಿನೇ ಇರಬೇಕು. ನೋಡಿ, ಇಷ್ಟು ಗಟ್ಟಿ ಇದ್ರೆ ಸಾಕು. ಇವಾಗ ನಾನು ಒಂದೊಂದೇ ಮೀನನ್ನು ತಗೊಂಡು ಚೆನ್ನಾಗಿ ಈ ತರ ಒಳಗಡೆ ಹೊರಗಡೆ ಫುಲ್ ಮಸಾಲ ಹಚ್ಕೊಳ್ತೀನಿ. ಉಪ್ಪು ಹುಳಿ ಖಾರ ಚೆನ್ನಾಗಿ ಹಿಡಿಬೇಕಲ್ಲ, ಅದಕ್ಕೆ ಫುಲ್ ಮಸಾಲ ಹಚ್ಕೊಳ್ತೀನಿ.
ಈ ತವಾ ಫ್ರೈ ಮೀನ್ ಫ್ರೆಶ್ ಆಗಿದ್ಬಿಟ್ಟು ಸ್ವಲ್ಪ ಜಾಸ್ತಿ ಖಾರ ಖಾರ ಹುಳಿ ಹುಳಿ ಆಗಿದ್ರೇನೆ ತಿನ್ನೋದಕ್ಕೆ ಒಳ್ಳೆ ರುಚಿ ಇರೋದು. ಈಗ ಮೀನಿಗೆ ಚೆನ್ನಾಗಿ ಮಸಾಲ ಹಚ್ಚಾಗಿದೆ. ಇವಾಗ ಮೀನಿಗೆ ಉಪ್ಪು ಖಾರ ಹುಳಿ ಚೆನ್ನಾಗಿ ಹಿಡಿಲಿ ಅಂತ ಒಂದು ಅರ್ಧ ಗಂಟೆ ನೆನೆಸಿಡ್ಬೇಕು. ಅರ್ಧ ಗಂಟೆ ಆಗಿದೆ, ಮೀನಿಗೆ ಮಸಾಲಾನು ಚೆನ್ನಾಗಿ ಹಿಡಿದಿದೆ. ಈಗ ನಾವು ಒಂದು ತವಾ ಇಟ್ಬಿಟ್ಟು ಅದಕ್ಕೆ ಒಂದ್ ಎರಡು ಸ್ಪೂನ್ ಅಡಿಗೆ ಎಣ್ಣೆ ಹಾಕಿ, ಸ್ವಲ್ಪ ಎಣ್ಣೆ ಬಿಸಿ ಆದ್ಮೇಲೆ ಮೀನನ್ನ ತವದ ಮೇಲೆ ಹಾಕಿದ್ದೀನಿ. ಹಾಗೆ ನಾನಿಲ್ಲಿ ಯಾವುದೇ ತರ ಫುಡ್ ಕಲರ್ನ ಯೂಸ್ ಮಾಡಿಲ್ಲ. ಮೀನ್ ಫ್ರೈ ಗ್ರೀನ್ ಕಲರ್ ಇರ್ಲಿ ಅಂತ ಹೇಳಿ ಹಸಿಮೆಣಸು ಹಾಗೆ ಸ್ವಲ್ಪ ಜಾಸ್ತಿ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಲೇಬೇಕು ಅಂತ ಏನಿಲ್ಲ, ನಾನು ಕಲರ್ಗೆ ಅಂತ ಅರ್ಧ ಹಾಕಿದ್ದೀನಿ. ನೀವು ಬೇಕಾದ್ರೆ ಹಸಿಮೆಣಸು ಬದಲಾಗಿ ಖಾರದ ಪುಡಿ ಹಾಕೊಳ್ಬೋದು. ಕಲರಿಗೆ ಅಂತ ಹೇಳಿ ಕಾಶ್ಮೀರಿ ಖಾರದ ಪುಡಿ ಸಿಗುತ್ತೆ, ಅದನ್ನ ಸ್ವಲ್ಪ ಹಾಕೊಳ್ಳಿ. ಇನ್ನು ಮುಳ್ಳಿನ ವಿಚಾರಕ್ಕೆ ಬಂದ್ರೆ ಈ ಮೀನಲ್ಲಿ ಮಧ್ಯದಲ್ಲಿ ಮಾತ್ರ ಮುಳ್ಳಿರುತ್ತೆ, ಅದನ್ನ ಈಸಿಯಾಗಿ ಸೈಡಿಗೆ ಎತ್ತಿಡ್ಬೋದು. ರುಚಿಗೆ ಮಾತ್ರ ಹೇಳಿ ಮಾಡಿಸಿದಂತ ಮೀನು. ನೀವೇನಾದ್ರೂ ಯಾವತ್ತೂ ಈ ಮೀನನ್ನ ಟ್ರೈ ಮಾಡಿಲ್ಲ ಅಂತಂದ್ರೆ ಒಂದ್ಸಲ ಟ್ರೈ ಮಾಡಿ, ಮೇ ಬಿ ನಿಮಗೆ ಇಷ್ಟ ಆಗ್ಬೋದು ಅನ್ಕೊಳ್ತೀನಿ. ಒಂದು ಎಂಟರಿಂದ ಹತ್ತು ನಿಮಿಷ ಈ ತರ ಎರಡು ಸೈಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸಂಜೆ ಆದ್ರೆ ಸಾಕು, ನೀವು ಈ ತರ ಫುಟ್ಪಾತ್ಗಳಲ್ಲಿ ತವಾ ಫ್ರೈ ಮಾಡೋದನ್ನ ನೋಡೇ ಇರ್ತೀರಾ. ಹಾಗೆ ಮೀನುಗಳನ್ನ ಬರೀ ರುಚಿಗೆ ಮಾತ್ರ ತಿನ್ನೋದಲ್ಲ, ಮೀನ್ ತಿನ್ನೋದ್ರಿಂದ ಒಳ್ಳೊಳ್ಳೆ ಪ್ರೋಟೀನ್ಗಳು ಸಿಗ್ತವೆ. ಫೈನಲಿ ಜಿಲೇಬಿ ಮೀನ್ ತವಾ ಫ್ರೈ ರೆಡಿ ಆಗಿದೆ. ಒಂದು ಬಾಳೆ ಎಲೆ ಮೇಲೆ ಮೀನ್ ಇಟ್ಕೊಂಡು ಸೈಡಿಗೆ ಸ್ವಲ್ಪ ಈರುಳ್ಳಿ, ಒಂದು ನಿಂಬೆಹಣ್ಣಿನ ಪೀಸ್ ಇಟ್ಕೊಂಡು ತಿಂತಾ ಇದ್ರೆ ಸ್ವರ್ಗ ಅನ್ಸುತ್ತೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಹೇಗಾಯ್ತು ಅಂತ ಹೇಳಿ ನಂಗೆ ಕಾಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ವಿಡಿಯೋ ನೋಡಿದ ಎಲ್ಲರಿಗೂ thanks ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.